ನಮಸ್ಕಾರ ಸ್ನೇಹಿತರೆ, ಹೆಚ್ಚು ರಾತ್ರಿ ಹೊತ್ತು ಶ್ರಮಪಟ್ಟು ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ.
ನಮ್ಮ ತಾಳ್ಮೆ ಜಾಸ್ತಿ ಆಯಿತು. ನನಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ನಿನ್ನ ನಂಬಿದ್ದೀನಿ, ಅದು ಎಷ್ಟು ಬೇಗ ಮುಗಿಸಿದೆ ನನಗೆ ಗೊತ್ತಿಲ್ಲ. ಆ ಕೆಲಸ ನೀನು ಮಾಡೇ ಮಾಡ್ತೀಯ, ನಂಬಿದ್ದೀನಿ, ಮಾಡಲೇಬೇಕು.
ಸರಿ ಅಣ್ಣ, ಮಾಡೇ ಮಾಡ್ತೀನಿ. ನೀನೇನು ಅದಕ್ಕೆ ತಲೆ ಕೆಡಿಸ್ಬೇಡ, ಮಾಡೇ ಮಾಡ್ತೀನಿ.
ನಾನು ಕೂಡ ಅದನ್ನೇ ಅಂದ್ಕೊಂಡಿರೋದು, ಮಾಡಲೇಬೇಕು.
ಸರಿ ಸರಿ.
ನಾನು ಕಾಯ್ತಾ ಇರ್ತೀನಿ. ಅವನಗರ ಕರ್ಸು.
ನಾನು ಕರ್ಸಂಬೇಡ ಹಂಗೆ ನೀನು ಹೇಳಿದ್ಮೇಲೆ ನಾನು ಕರ್ಸೇ ಕರ್ಸಂಬೇಡ.
ಅವನ್ನೇ ಕರೆಸಿ ಆ ಕೆಲಸ ಪೂರೈಸು.
ನಾಳೆಗೆ ಶುರು ಮಾಡ್ತೀನಿ ಬೇಡ ನಾನು, ನೀನೇ ತಲೆ ಕೆಡಿಸ್ಕೊಬೇಡ.
ಈ ಥರ ಸರಿ ಹಂಗೇನು ಮಾಡ್ಕೋಬೇಡ. ಸರಿ, ನೀವು ಹಾಕೋಕಾಗ್ತದೆ ಅಷ್ಟೇ.
ನಿನಗೆ ಈ ಕೆಲಸ ಅವಶ್ಯಕತೆ ಇಲ್ಲ ಅಂತ ನನಗೆ ಗೊತ್ತು. ಆದರೆ ನೀನು ಮಾಡೋ ಹೆಲ್ಪು ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ತದೆ.
ಹಾಂ, ಸಾಕು.
ಪಾಪ ಹುಡುಗಂಗೆ ಈ ಕೆಲಸ ತುಂಬ ಅವಶ್ಯಕತೆ ಇದೆ, ಅದಕ್ಕೆ ನಮ್ಮ ಜೊತೆ ಸೇರ್ಕೊಂಡಿದ್ದಾನೆ. ಮುಂದೆ ಹೋಗೋ ದಾರಿಲಿ ಸಿಗ್ತಾನೆ. ಗಾಡಿ ಇಲ್ಲೇ ನಿಲ್ಲಿಸ್ಬೇಕು, ಮುಂದಕ್ಕೆ ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಗುರು.
ಇದ್ಯಾವುದು ಮಂಜಣ್ಣ ಇದು ಜಾಗ? ಯಾವತ್ತು ನೋಡೇ ಇಲ್ವಲ್ಲಣ್ಣ.
ನಮ್ಮೂರಲ್ಲಿ ವಯಸ್ಸಾದವರು ಬಿಟ್ಟರೆ ಯುವಕರು ಯಾರೂ ಈ ಜಾಗ ನೋಡೇ ಇಲ್ಲ, ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದಾ?
ಸಾಕು, ಇಲ್ಲೇ ಹಾಕೋಣ ಗಾಡಿಯ.
ಸರಿ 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 ಸರಿ
ಸರಿ.
ಸೆಲ್ಫಿ ಆಗ್ತಾಯಿಲ್ವಣ್ಣ?
ಹಾಂ, ಮಂಜು ಇಲ್ಲ ಹಾಕು, ಸ್ಟಾರ್ಟ್ ಮಾಡ್ಕೊ.
ಈ ಜಾಗದಲ್ಲಿ ಈ ಥರ ಎಲ್ಲ ಕಾಮನು.
ಸೆಲ್ಫಿ ಇಲ್ವಾ?
ಇದ್ದಾರೆ ಸ್ಟಾರ್ಟ್ ಮಾಡು ಗುರು.
ಇಲ್ಲಿ ಬಾ ಇಲ್ಲಿಗೆ.
ಈ ಕಡೆ ಈ ಕಡೆ, ಹಾಂ ಈ ಸೈಡ್ ಯಾಕೋ.
ಅಲ್ಲ ಹಾಕು.
ಸಾಕು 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 ಗುರು.
ಗುರು, ಇಲ್ಲಿಂದ ಅರ್ಧ ಕಿಲೋಮೀಟ್ರು ಕಾಲು ನಡಿಗೆಯಲ್ಲಿ ನಡಿಬೇಕು. ಹೌದು, ಈ ಜಾಗದ ಅವಶ್ಯಕತೆ ಯಾರಿಗೂ ಬಂದಿಲ್ಲ. ಆದರೆ ಆ ಹರೀಶನ್ಗೆ ಮಾತ್ರ ಕೃಷಿ ಮಾಡೋದಕ್ಕೆ ಈ ಜಾಗದಲ್ಲಿರೋ ಆ 3.25 ಎಕರೆ ಜಮೀನು ತುಂಬ ಅವಶ್ಯಕತೆ ಆಗದೆ.
ಆ ಅಣ್ಣಂಗೆ ಇನ್ನೆಲ್ಲೂ ಬೇರೆ ಜಮೀನಿಲ್ವಾ?
ಪಾಪ ಇಲ್ವಂತೆ.
ಯಪ್ಪ, ಆ ಅಣ್ಣ ಫುಲ್ಲು ಧೈರ್ಯವಂತನೇ ಆಗಿರಬೇಕು.
ಅಯ್ಯೋ, ಹಾಂ, ಯಾರು ಯಾರು?
ಏನಾಯ್ತು?
ಅಣ್ಣ, ಕ್ಯಾಪ್ ನೇರ್ಸ್ಕೊಬಿಡ್ತಣ್ಣ.
ಏನು ಹರ್ಸ್ಕೊಳಯ್ತು?
ಗೊತ್ತಿಲ್ಲ ಗೊತ್ತಿಲ್ಲ, ಒಂದೇ ಸಲ ಮಾಯ ಆಯ್ತು ಕಣ.
ಹೌದು, ಹೌದಾ? ಏನು ಕತೆ ಇದು?
ಅಣ್ಣ, ನನಗೂ ಏನೂ ಗೊತ್ತಾಗಿಲ್ಲ ಅಣ್ಣ.
ಹೆದರ್ಕೋಬೇಡ, ಸುಮ್ಮನಿರು ಮಗ. ನೀನು ಹೆದರ್ಕೋಬೇಡ, ಸುಮ್ಮನಿರು. ಗುರು, ಇದೆಲ್ಲ ಕಾಮನು, ಭಯ ಪಡೋದೇನು ಬೇಡ. ಇವನ್ನ ಮಧ್ಯಕ್ಕೆ ಬಿಟ್ಬಿಡೋಣ. ಮೊದಲನೇ ಅನುಭವ ಅಲ್ವಾ, ಭಯ ಪಡ್ತಾವನೆ. ಬಾ ಮಗ ಮಧ್ಯಕ್ಕೆ. ನೀನು ಭಯ ಪಡ್ಬೇಡ, ಸುಮ್ಮನಿರೋ. ಇಲ್ಲ, ಭಯ ಪಡ್ಬೇಡ, ನಾವಿಲ್ವಾ?
ನಾವಿದೀವಿ, ಸುಮ್ಮನಿರೋ. ಧೈರ್ಯವಾಗಿರೋ ಗುರು, ಹೆದರಬೇಡ.
ಈ ಜಾಗದಲ್ಲಿ ವಿಚಿತ್ರವಾದ ಅನುಭವ ಸಹಜ, ಹೆದರ್ಬೇಡಿ, ಧೈರ್ಯವಾಗಿ ನಡೀರಿ.
ಈ ಅಪ್ಪ, ಹಾಂ.
ಯಾಕೋ, ಏನಾಯ್ತು?
ಏನಾಯ್ತು?
ಕಾಲಿಟ್ಕೊಂಡು ಎಳೆದು ಬಿಡ್ತು ಕಣಣ್ಣ, ಏನೋ ಗೊತ್ತಿಲ್ಲ, ಹಿಂದೆಯಿಂದ ಎಳೆದು ಬಿಡ್ತು ಅಣ್ಣ.
ಹೌದಾ? ಧೈರ್ಯವಾಗಿರು, ಧೈರ್ಯವಾಗಿರು, ಭಯ ಪಡ್ಬೇಡ ನೀನು.
ಗುರು, ಹೆದರ್ಬೇಡ, ನಾವಿಲ್ವಾ, ಧೈರ್ಯವಾಗಿರು.
ನಾವಿದ್ದೀವಿ ಮಗ.
ನೀನು ಧೈರ್ಯವಾಗಿರು.
ಅಣ್ಣ, ನಾವಿನ್ನು ಕೈಗೆ ದಾರ ಕಟ್ಕೊಂಡು.
ಅಯ್ಯೋ, ಫಸ್ಟು ಕಟ್ಟೋದಿನೋ, ಕಟ್ಟು ಫಸ್ಟು ನಿನ್ನ ಕಟ್ಟು ಫಸ್ಟು, ಕಟ್ಟು ಫಸ್ಟು ದಾರವಾ. ನೀನು ಭಯಪಡ್ಬೇಡ, ಸುಮ್ಮನೆ ಮಗ, ಸುಮ್ಮನಿರು. ಕೈಲಿ ಮೊದಲೇ ದಾರ ಇದ್ದಿದ್ರೆ ನಿನಗೆ ಈ ಥರ ಅನುಭವ ಆಗಂಗಿಲ್ಲ.
ಹೆದರ್ಬೇಡ.
ಹೆದರ್ಬೇಡ.
ಹಾಗೆ ಈ ಕಡೆ ನಾವಿದ್ದೀವಲ್ಲ, ಧೈರ್ಯವಾಗಿ ನಡಿ.
ಇದೇನಣ್ಣ ಇದು ಈ ಥರ ಶಬ್ದ?
ಇದೆಲ್ಲ ಕಾಮನ್ ಕಣ. ರಾತ್ರಿ ಹೊತ್ತು ಈ ಥರ ನಿರ್ಜನ ಪ್ರದೇಶದಲ್ಲಿ ನಿಶಾಚರ ಪ್ರಾಣಿ ಪಕ್ಷಿಗಳ ಚಟುವಟಿಕೆ ಜೋರಾಗಿರ್ತದೆ. ಅವುಗಳ ನೋಡಿದ್ರೆ ವಿಚಿತ್ರವಾಗಿರ್ತದೆ. ಅವುಗಳನ್ನು ನೋಡಿ ಕೇಳಿ ನಾವು ಬೇರೆ ಬೇರೆ ಥರ ಗಾಬರಿ ಆಗೋದು ಬೇಡ. 150 ಹೆಜ್ಜೆ ಹಾಕಿದ್ರೆ ಸಾಕು, ಆ ಜಾಗ ತಲುಪಿಡ್ತೀವಿ ಅಷ್ಟೇ. ಇಷ್ಟೇ ಇರೋದು. ಧೈರ್ಯವಾಗಿ ನಡೀರಿ ನೀವು. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಯಾಕೆ?
ಯಾಕಣ್ಣ? ಇದೇನಣ್ಣ ಇದು? ಅಣ್ಣ.
ಇದೇನಣ್ಣ? ಅಯ್ಯೋ.
ಹೆದರ್ಬೇಡಿ, ನೀನು ಹೆದರ್ಬೇಡ ಸುಮ್ಮನೆ ಮಗ, ಸುಮ್ಮನಿರು ಸುಮ್ಮನಿರು. ಟೈಮ್ ಎಷ್ಟಾಯ್ತು ನೋಡು ಗುರು.
12:30 ಅಣ್ಣ.